Hello guys, R C B ತಂಡದ Green Jersey ಕೂಡ ಈಗ ಬಿಡುಗಡೆಯಾಗಿದೆ. ಇನ್ನು Green Jersey ಯಾವ ರೀತಿಯಾಗಿದೆ ಅಂತ ನೀವು ನೋಡ್ಬೋದು. ಇದರಿಂದ R C B unboxing event ಕೂಡ ಇತ್ತು. ಇಲ್ಲಿ ನಮ್ಮ ಆರ್ ಸಿ ಬಿಯ ರೆಡ್ ಜೆರ್ಸಿ ಮತ್ತು ಈಗ ಲೋಗೋ ಕೂಡ ಬಿಡುಗಡೆಯಾಗಿತ್ತು. ಅಂದರೆ ಇವತ್ತು ಆರ್ ಸಿ ಬಿ ತಂಡ ತನ್ನ ಗ್ರೀನ್ ಜೆರ್ಸಿಯನ್ನು ಕೂಡ ಈಗ ಲಾಂಚ್ ಮಾಡಿದೆ. ಇನ್ನು ಯಾವ ರೀತಿಯಾಗಿ ಈ ಒಂದು ಜೆರ್ಸಿ ಇದೆ ನೀವು ನೋಡ್ಬೋದು. ಇನ್ನು ಮ್ಯಾಕ್ಸ್ವೆಲ್ ಆಗಲಿ, ಸಿರಾಜ್, ಡೂಪ್ಲೆಸಿ, ವಿರಾಟ್ ಕೊಹ್ಲಿ ಈ ಒಂದು ಜೆರ್ಸಿಯಲ್ಲಿ ಈಗ ಸಖತ್ತಾಗಿ ಕಾಣ್ತಾ ಇದ್ದಾರೆ. ಬಟ್ ಕೊಹ್ಲಿಗಂತೂ ಈ ಒಂದು ಜೆರ್ಸಿ ಈಗ ಸೂಪರ್ ಆಗಿ ಕಾಣ್ತಾ ಇದೆ. ಜೆರ್ಸಿ ಬಗ್ಗೆ ಹೇಳ್ಬೇಕಂದ್ರೆ ಇದು ಕೂಡ ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂದರೆ ಬ್ಲೂ ಮತ್ತು ಗ್ರೀನ್ ಇದೆ. ಅಂದರೆ ರೆಡ್ಗೂ ಮತ್ತು ಬ್ಲೂಗೂ ಏನು ವ್ಯತ್ಯಾಸ ಅಂತ ಕೇಳಿದ್ರೆ ನೋಡ್ಬೋದು. ಮೊದಲಿಗೆ ಆರ್ ಸಿ ಬಿಯ ಹೊಸ ಜೆರ್ಸಿ ಹೇಗಿದೆ ಅಂದರೆ ಬ್ಲೂ ಮತ್ತು ರೆಡ್ ಇತ್ತು. ಬಟ್ ಇವಾಗ ಗ್ರೀನ್ ಜೆರ್ಸಿಯಲ್ಲಿ ಏನು ಬದಲಾವಣೆ ಅಂದರೆ ಅಲ್ಲಿ ರೆಡ್ ಇದೆ, ಬಟ್ ಇಲ್ಲಿ ಗ್ರೀನ್ ಇದೆ. ಇದೇ ಒಂದು ಬದಲಾವಣೆ ಅಂತ ಹೇಳ್ಬೋದು. ಇದು ಆರ್ ಸಿ ಬಿಯ ಹೊಸ green jersey I P L ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತ ಹೇಳ್ಬೋದು. ಬಟ್ ಯಾರ ವಿರುದ್ಧ ಈ ಒಂದು ಜೆರ್ಸಿ ಹಾಕೊಂಡು ಆಡ್ತಾರೆ ಅಂತ ಕಾದು ನೋಡಬೇಕು ವೀಕ್ಷಕರೇ. ಇದು ಏನಪ್ಪ ಅಂದರೆ ಆರ್ ಸಿ ಬಿಯ ಒಂದು Green Jersey ಈಗ ಲಾಂಚ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಗ್ರೀನ್ ಮತ್ತು ರೆಡ್ ಈ ಎರಡು ಜೆರ್ಸಿಯಲ್ಲಿ ಯಾವ ಜೆರ್ಸಿ ನಿಮಗೆ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.